ನಗರ ಪ್ರದೇಶಗಳಲ್ಲಿ ಮಾತ್ರ ಹೆಲ್ಮೆಟ್ ಧರಿಸೋದು ಕಡ್ಡಾಯ ಆಗಿತ್ತು. ಆದರೆ ಈಗ ತಾಲೂಕು ವ್ಯಾಪ್ತಿಗೂ ಕೂಡ ಇದು ವಿಸ್ತರಣೆಯಾಗ್ತಾ ಇದೆ. Kolar ದ Mulbagal ಇನಲ್ಲಿ ನಿನ್ನೆ Free Helmet ಪಡೆಯೋದಕ್ಕೆ ರಂಪಾಟವೇ ನಡೆದಿದೆ.
ನಿನಗೂ ಫ್ರೀ, ನಿನ್ನ ಪತ್ನಿಗೂ ಫ್ರೀ. ಲಾರಿ ಲಾರಿಗಳಿಗೆ ಲಗ್ಗೆ, ಕೈಗೆ ಸಿಕ್ಕಿದ್ದನ್ನೇ ಹೊತ್ತೊಯ್ತಿದ್ದಾರೆ. ಎತ್ತ ನೋಡಿದ್ರು ಜನ ಸುನಾಮಿ. ಬೈಕ್ಗಳಲ್ಲಿ ಹೀಗೆ ಲಗ್ಗೆ ಇಡ್ತಾ ಇರೋದು ಫ್ರೀ ಹೆಲ್ಮೆಟ್ಗಾಗಿ. Free Helmet ಪಡೆಯಲು ಮುಗಿಬಿದ್ದ ಸವಾರರು ಲಾರಿಯನ್ನೇ ಏರಿದ್ರು, ಹೆಲ್ಮೆಟ್ ಕೊಂಡೊಯ್ದ್ರು. Kolar ಜಿಲ್ಲೆಯ Mulbagal ಪಟ್ಟಣದ ಮೈದಾನ ಜಾತ್ರೆಯಾಗಿ ಬದಲಾಗಿತ್ತು. ಡಿಸೆಂಬರ್ 1ರಿಂದ ಜಿಲ್ಲೆಯಲ್ಲಿ ಬೈಕ್ ಸವಾರರಿಗೆ ಹೆಲ್ಮೆಟ್ ಕಡ್ಡಾಯ ರೂಲ್ಸ್ ಜಾರಿ ಮಾಡಲಾಗಿದೆ. ಹೀಗಾಗಿ Mulbagal ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ, ಕಳೆದ ಚುನಾವಣೆಯಲ್ಲಿ ಪರಾಭವಗೊಂಡಿದ್ದ ಆದಿನಾರಾಯಣ ನೇತೃತ್ವದಲ್ಲಿ 25,000 Free Helmet ವಿತರಣೆ ಕಾರ್ಯಕ್ರಮವನ್ನು ಆಯೋಜಿಸಿದ್ರು. ಜೀವ ಸಂಜೀವಿನಿ ಕಾರ್ಯಕ್ರಮಕ್ಕೆ Kolar ಶಾಸಕ ಕೊತ್ತೂರು ಮಂಜುನಾಥ್ ಚಾಲನೆ ನೀಡಿದ್ರು.
ಸೋಷಿಯಲ್ ಸರ್ವಿಸ್ ಮಾಡ್ತಾ ಇದೀವಿ, ಇದನ್ನು ನಾವು ಕೊಟ್ಟರೆ ಒಳ್ಳೆಯದು ಅಂತ ಹೇಳ್ಬಿಟ್ಟು ನನಗೆ ಸಲಹೆ ಕೊಡ್ತಾರೆ. ಆ ಸಲಹೆ ಮೇರೆಗೆ ಈ ನಮ್ಮ ಮುಖಂಡರು ಮತ್ತು ಮಂಜಣ್ಣ ಎಲ್ಲರೂ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲರೂ ಮುಖಂಡರು ಸಲಹೆ ಕೊಟ್ಟಿದ ಮೇಲೆ ನಾನು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತೀನಿ.
ಬೈಕ್ಗಳಲ್ಲಿ ಬಂದಿದ್ದ ಸವಾರರಿಗೆ ಹೆಲ್ಮೆಟ್ ವಿತರಿಸಲು 16 ಕೌಂಟರ್ ಓಪನ್ ಮಾಡಲಾಗಿತ್ತು. ಆದ್ರೆ Free Helmet ಪಡೆಯೋದಕ್ಕೆ ಜನ ನಾ ಮುಂದು ತಾ ಮುಂದು ಅಂತ ಮುಗಿಬಿದ್ರು. ಕೆಲವರಂತೂ ಕ್ಯಾಂಟರ್ಗಳನ್ನೇ ಏರಿ ಕೈಗೆ ಸಿಕ್ಕ ಹೆಲ್ಮೆಟ್ಗಳನ್ನ ಕೊಂಡೊಯ್ದ್ರು.
ಸರ್, ಎಷ್ಟು ಕೊಟ್ಟಿರೋ ಗೊತ್ತಿಲ್ಲ ಸರ್. ಅವ್ರ ಲೀಡರ್ಗಳು 5 5 5 6 6 ಲೀಡರ್ ಹೆಲ್ಮೆಟ್ ತೊಗೊಂಡು ಹೋಗಿದ್ದಾರೆ ಸರ್. ಬೇರೆಯವ್ರಿಗೆಲ್ಲ ಸಿಗ್ಲಿಲ್ಲ, ಬೇಜಾರು ಮಾಡ್ಕೊಂಡು ಹೋಗ್ತಾವ್ರೆ. ಏನು ಗಾಡಿ 1 ಲಕ್ಷ ಗಾಡಿ ತಗೋ ಅನ್ನೋ ಒಂದು 300 ರೂಪಾಯಿ ಹೆಲ್ಮೆಟ್ ತಗೋ ಇಲ್ಲಿ ಇರಲಿಲ್ಲ. ಬಟ್ ಬಂದಿದ್ದೀವಿ, ಏನೋ ಕೊಡ್ತಾರಂತೆ.
ಇವಾಗ ಸದ್ಯಕ್ಕೆ ಎಲ್ಲ ವಾಪಸ್ ಆಗ್ತಾ ಇದೀವಿ. ಮತ್ತು ಇವಾಗಂತೂ ಫುಲ್ ಬೇಜಾರಾಯಿತು ಕಾದಿದ್ದಕ್ಕೆ, ವೇಟ್ ಮಾಡಿದ್ದಕ್ಕೆ. ನಾವು ಇಂದ 20 ಕಿಲೋಮೀಟ್ರಿಂದ ಬಂದಿದ್ದೀವಿ, ಹೆಲ್ಮೆಟ್ ಸಿಗುತ್ತೆ ಅಂತ.
ರಾಜೇಂದ್ರ ಸಿಂಹ, TV9, Kolar.